ಸೊ ಇನ್ನೊಂದು ಪ್ರಶ್ನೆ ನಾನು Dr. Bharath Chandra ಅವ್ರಿಗೆ ಕೇಳಬೇಕು. ಅಂದರೆ ಈಗ ನಾವು ಇಷ್ಟೆಲ್ಲ ಹೇಳಿದಾಗ ಈಗ ಕೆಲವೊಬ್ಬರು ಅದನ್ನು ಅಂದರೆ ನೀವು ಅದರ ಪಾಸಿಟಿವ್ ಪಾಯಿಂಟ್ಗಳನ್ನ ಹೇಳಿದರೆ, ಇನ್ನೂ ಕೆಲವೊಬ್ಬರು ಅದರ ನೆಗೆಟಿವ್ ಪಾಯಿಂಟ್ಗಳನ್ನ ಹೇಳ್ತಾರೆ. ಮತ್ತು ಆ ನೆಗೆಟಿವ್ ಪಾಯಿಂಟ್ಗಳು ಯಾಕೆ ಹೇಳ್ತಾರೆ ಅಂದರೆ ಸುಳ್ಳೇನು ಹೇಳ್ತಿರಲ್ಲ, ಅವ್ರ ಅನುಭವ ಅದೇ ಥರ ಇರುತ್ತೆ. stock market ಅಂದರೆ ಜೂಜು, ಅದು ಅಂದರೆ ಅದನ್ನು unpredictable, you can never predict it. ಅದೊಂಥರ ರೇಸ್ ಅಲ್ಲಿ ಹಾಕ್ದಂಗೆ, ಅದೊಂಥರ ಮಟ್ಕ ಆಡ್ದಂಗೆ, ಗೊತ್ತಿಲ್ಲ ಮಟ್ಕ ಹೆಂಗಿರುತ್ತೆ ಅಂತ ನಾನು ಸುಮ್ಮನೆ ಹೇಳ್ತಾ ಇರೋದು. ಆ ಥರ ಒಂದು ಇದೆ. ಸೊ ಇದು ಜೂಜು, ಯಾವುದೇ ಕಾರಣಕ್ಕೆ ಇದ್ರ ಹತ್ರ ಹೋಗಬೇಡಿ ಅಂತೇಳಿ ತಾವೇನು ಹೇಳ್ತೀರಿ ಸರ್ ಈ ಬಗ್ಗೆ?
ನೀವು ಹೇಳಿದ್ದು 100% ಕರೆಕ್ಟು. ಯಾಕಂತಂದರೆ ಯಾರಿಗೆ ಷೇರು ಮಾರುಕಟ್ಟೆಯ ಬಗೆಗೆ ಏನೂ ಗೊತ್ತಿಲ್ಲವೋ, ಸಂಶೋಧನೆ ನಡೆಸಿಲ್ಲವೋ, ಅರ್ಥ ಮಾಡಿಕೊಂಡಿಲ್ಲವೋ ಮತ್ತು ಅವರು ಹೇಳಿದರು ಇವರು ಹೇಳಿದರು ಪಕ್ಕದ ಮನೆಯವರು ಹೇಳಿದರು ಅಂತ ಹಣವನ್ನು ಹಾಕ್ತಾರೋ ಅದಕ್ಕೆ ನೀವು ಹೇಳಿದ್ದು ಸರಿಯಾದಂಥ ಉದಾಹರಣೆ. ಆದರೆ ಯಾರು ಷೇರು ಮಾರುಕಟ್ಟೆ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದಾರೆ, ಷೇರು ಅಂದರೇನು ಅರ್ಥ ಮಾಡ್ಕೊಂಡಿದ್ದಾರೆ, ಮತ್ತು ಲಾರ್ಜ್ ಕ್ಯಾಪ್ ಅಂದರೇನು, ನಿಫ್ಟಿ ಷೇರುಗಳು ಅಂದರೇನು, ಮತ್ತು ಮಿಡ್ ಕ್ಯಾಪು ಸ್ಮಾಲ್ ಕ್ಯಾಪ್ಗಳಲ್ಲಿ ಏನು ಡೇಂಜರ್ ಇದೆ, ಮತ್ತು ಷೇರುಗಳಲ್ಲಿ ಲಾಂಗ್ ಟರ್ಮ್ನಲ್ಲಿ ಇಷ್ಟು ಹಣ ಇದೆ ಎಂದು ಅರಿತುಕೊಂಡು ಹಾಕಿದವರಿಗೆ ಮ್ಯಾಥಮ್ಯಾಟಿಕ್ಸ್ ಕ್ಯಾಲ್ಕುಲೇಷನ್ ಥರನೇ ಪ್ರಾಫಿಟ್ ಬರುತ್ತೆ. ಆದ್ದರಿಂದ ನೀವು ಹೇಳಿದ್ದು ಕರೆಕ್ಟು, ನಾನು ಹೇಳ್ತಾ ಇರೋದು ಇಂಪ್ರೂವ್ಡ್ ವರ್ಷನ್.